ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸಾದ ವಿಕಸಿತ್ ಭಾರತ, ಈ ವಿಕಸಿತ್ ಭಾರತ ಬಗ್ಗೆ ಕೆಲವು ವಿದ್ಯಾರ್ಥಿಗಳು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಆಯ್ಕೆಯಾಗಿ ಗುಜರಾತ್ನ ವಡ್ನಗರದಲ್ಲಿರ್ತಕ್ಕಂಥ ಪ್ರೇರಣಾ ಕಲಿಕಾ ಕೇಂದ್ರದಲ್ಲಿ ತರಬೇತಿ ಪಡೆದಿದ್ದಾರೆ. ಈ ತರಬೇತಿ ಪಡೆದಿರುವ ವಿದ್ಯಾರ್ಥಿಗಳ ಪೈಕಿ ತೇಜಸ್ ಬಿ ಅಂತ ಇವರು ಅಲ್ಲಿನ 9 ಗುಣಗಳು ಮತ್ತು ಮೌಲ್ಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಚೈತನ್ಯ ತರುವ ಉದ್ದೇಶದಿಂದ ಅಲ್ಲಿ ಅವರು ಕಲ್ತಿರ್ತಕ್ಕಂಥ ಕಲಿಕೆಯನ್ನು ವಿದ್ಯಾರ್ಥಿಗಳು ಮತ್ತು ಯುವಕರಲ್ಲಿ ಚೈತನ್ಯ ತರ್ತಾ ಇದ್ದಾರೆ. ಶಾಲೆಗಳಿಗೆ ಹೋಗೋದು, ಶಾಲೆಗಳಲ್ಲಿ ಮಕ್ಕಳು ಗುಣಗಳು ಮತ್ತು ಮೌಲ್ಯಗಳು ನಾವು ಹೇಗಿರಬೇಕು, ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಚೈತನ್ಯ ತರ್ತಾ ಇದ್ದಾರೆ. ತೇಜಸ್ ಅವರು ನೆಲಮಂಗಲ ಸೆಂಟ್ ತೆರೀಸಾ ಶಾಲೆಯಲ್ಲಿ 10ನೇ ಕ್ಲಾಸ್ ಓದ್ತಾ ಇದ್ದಾರೆ. ಸಹನಾ ನ್ಯೂ ಸೆಂಚುರಿ ಶಾಲೆಯಲ್ಲಿ 10ನೇ ಕ್ಲಾಸ್ ಓದ್ತಾ ಇದ್ದಾನೆ. ಪ್ರೇರಣಾ ತರಬೇತಿಯಲ್ಲಿ ಶಿಕ್ಷಕಿ ಶೈಲಾ ಅವರು ಕೂಡ ಗುಜರಾತ್ನ ವಡ್ನಗರದಲ್ಲಿ ತರಬೇತಿ ಪಡೆದಿದ್ದಾರೆ. ಆ ತರಬೇತಿ ಬಗ್ಗೆ ತೇಜಸ್ ಅವರು 9 ಗುಣಗಳ ಬಗ್ಗೆ ಹೇಗಿರಬೇಕು, ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಚೈತನ್ಯ ಮೂಡಿಸ್ತಾ ಇದ್ದಾರೆ. ನೋಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಮತ್ತೆ ವಿದ್ಯಾರ್ಥಿಗಳಿಗೆ ನೀವು ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ, ಸೆಂಟ್ ತೆರೆಸಾ ಆಂಗ್ಲ ಪ್ರೌಢಶಾಲೆ, ನೆಲಮಂಗಲ. ಫಸ್ಟ್ ಆಫ್ ಆಲ್ ನಾನು ಪ್ರೇರಣಾ ಪ್ರೋಗ್ರಾಮ್ ಏನು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೇರಣಾ ಪ್ರೋಗ್ರಾಮ್ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಯೋಜನೆಯಾಗಿದ್ದು, ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಕನಸು ವಿಕಸಿತ್ ಭಾರತ್ ಮಾಡೋದಕ್ಕೆ ಯುವ ಜನತೆಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನಂತ ಅವರಿಗೆ ಇನ್ಸ್ಪೈರ್ ಮತ್ತು 9 ವ್ಯಾಲ್ಯೂಸ್ನ, ಮಾರಲ್ 9 ವ್ಯಾಲ್ಯೂಸ್ನ ಹೇಳಿದ್ದಾರೆ. ಮೇಯ್ನಾಗಿ ಪ್ರೇರಣಾ ಅನ್ನೋದು ಒಂದು ಅನುಭವಾತ್ಮಕ ಕಲಿಕೆ. ಅನುಭವಾತ್ಮಕ ಕಲಿಕೆ ನಮ್ಮ ಬೆಂಗಳೂರು ರೂರಲ್ ಡಿಸ್ಟಿಕ್ಕಿಂದ ತೇಜಸ್ವಿಯಾದ ನಾನು ಮತ್ತು ಸಹನಾ HN new century school ಇಂದ ಸೆಲೆಕ್ಟ್ ಆಗಿದ್ವಿ. ಫಸ್ಟು ಎಸ್ಸೆ ರೈಟಿಂಗ್ ಇತ್ತು. ಪ್ರೇರಣಾ ಪ್ರೋಗ್ರಾಮ್ ಸೆಲೆಕ್ಷನ್ಗೆ ಎಸ್ಸೆ ರೈಟಿಂಗ್ ಇತ್ತು. ವಿಕಸಿತ್ ಭಾರತ್ ಬಗ್ಗೆ ಎಸ್ಸೆ ಬರೆದ್ವಿ. Within 8 months, 8 to 9 months result ಬಂತು. ನಮ್ಮನ್ನು ಗುಜರಾತಿನ ವಡ್ನಗರ್ಗೆ ಕರ್ಕೊಂಡೋಗಿದ್ರು. ವಡ್ನಗರಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಯಾದ ಶ್ರೀ ನರೇಂದ್ರ ಮೋದಿಯವರ ಶಾಲೆಯಲ್ಲಿ ನಮಗೆ 9 ವ್ಯಾಲ್ಯೂನ ಟೀಚ್ ಮಾಡ್ತಾಯಿದ್ರು. ಹೆರಿಟೇಜ್ ಬಿಲ್ಡಿಂಗ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಪ್ರಧಾನಮಂತ್ರಿ ಮೋದಿಯವರ ಶಾಲೆಯನ್ನು. ಅದಾದಮೇಲೆ ಅಲ್ಲಿ ಪ್ರೇರಣಾ ಬಿಲ್ಡಿಂಗನ್ನು ಕಟ್ಟಿರೋದು ಡೆಲ್ಲಿಯಲ್ಲಿ ಸಂಸತ್ ಭವನ್ ಕಟ್ಟಿರೋರು, ಇಂಜಿನಿಯರು ಡಿಸೈನ್ ಮಾಡಿ ಕಟ್ಟಿಸಿರೋದು. ಮೇಯ್ನಾಗಿ ಇಲ್ಲಿ 9 ವ್ಯಾಲ್ಯೂಸ್ ಬರುತ್ತೆ. ಆ 9 ವ್ಯಾಲ್ಯೂಸ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಮೊದಲನೇ ವ್ಯಾಲ್ಯೂ ಸ್ವಾಭಿಮಾನ ಮತ್ತು ವಿನಯ.
ಒಂದು ಡೆಮೊಕ್ರೆಟಿಕ್ ಮತ್ತು ಡೆವಲಪ್ಡ್ ನೇಷನ್ಗೆ ಸ್ವಾಭಿಮಾನ ಅನ್ನೋದು ತುಂಬ important. TRY, time to respect yourself. ಅದು ಪ್ರತಿಯೊಬ್ಬ ಪ್ರಜೆಯಲ್ಲಿ ಮೂಡಬೇಕು. ಅವರ ಅವರ ಡ್ಯೂಟೀಸ್ ಮೇಲೆ ಮತ್ತು ಅವರ ಆತ್ಮಗೌರವ ಅನ್ನೋದು ಬರಲೇಬೇಕು. ಪ್ರತಿಯೊಬ್ಬ ಸಿಟಿಸನ್ಗೂ ಅದು ಅವಶ್ಯಕ. ಮತ್ತು ವಿನಯ, ನಾವು ಪ್ರತಿಯೊಬ್ಬರಿಗೂ ವಿನಯದಿಂದ ನಡ್ಕೋಬೇಕು. ಅವ್ರು ತಪ್ಪು ದಾರೀಲಿ ಹೋಗ್ತಾ ಇದ್ದರೆ ಸರಿ ಮಾಡಬೇಕು, ಸರಿ ದಾರೀಲಿ ನಡೀರಿ ಅಂತ ಅವ್ರನ್ನ ತಿದ್ದಿ ಬುದ್ಧಿ ಹೇಳಬೇಕು. ಮತ್ತು ನಮ್ಮ ಸ್ವಭಾವ ಕೂಡ ವಿನಯದಿಂದ ಇರಬೇಕು. ನೆಕ್ಸ್ಟ್ ವ್ಯಾಲ್ಯೂ, ಶೌರ್ಯ ಮತ್ತು ಸಾಹಸ. ಶೌರ್ಯ ಮತ್ತು ಸಾಹಸ ನಮಗೆ ಎಲ್ಲಿ ಹೇಗೆ ಯೂಸ್ ಆಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಶೌರ್ಯ ಅಂದರೆ ಧೈರ್ಯ. ಧೈರ್ಯ ನಮಗೆ ಹೇಗೆ ಬರುತ್ತೆ, ಏನಕ್ಕೆ ಬರುತ್ತೆ, ಯಾವಾಗ ಬರುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ರೋಡಲ್ಲಿ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿರುತ್ತೆ, ಅವ್ರನ್ನ ನೋಡಿ ಪ್ರತಿಯೊಬ್ಬರು ಕೂಡ ಫೋಟೋ ತೆಗೆದು ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಆ ತಪ್ಪನ್ನು ನಾವು ಮಾಡಬಾರ್ದು. ಅವ್ರಿಗೆ ನಮ್ಮ ಕೈಲಾದಷ್ಟು, ನಮ್ಮ ಕೈಲಿ ಆಗೋಕ್ಕಿನ್ನೂ ಹೆಚ್ಚಾಗಿ ಮಾಡಬೇಕು ಅವ್ರಿಗೆ. ಈಗ ಅವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸೋದಿರ್ಬೋದು, ಆ್ಯಂಬುಲೆನ್ಸಿಗೆ ಫೋನ್ ಮಾಡೋದಿರ್ಬೋದು, ಅವ್ರನ್ನ ಹೆಲ್ಪ್ ಮಾಡಬೇಕು, ಅವ್ರ ಜೀವ ಉಳಿಸೋವಂಥ ಹೆಲ್ಪ್ ಮಾಡಬೇಕು. ಆತ್ಮತೃಪ್ತಿ ಅನ್ನೋದು ನಮಗೆ ಬರುತ್ತೆ. ಮುಂದೆ ಪರಿಣಾಮಗಳಾಗತ್ತೆ, ಪರಿಣಾಮನ ಫೇಸ್ ಮಾಡೋವಂಥ ಧೈರ್ಯ ನಮ್ಮಲ್ಲಿ ಇರುತ್ತೆ. ಸಾಹಸ, ಸಾಹಸ ಅಂದರೆ ಸಾಧನೆ ಮಾಡಬೇಕು. ಒಬ್ಬ ಮನುಷ್ಯ ಹುಟ್ಟಿದಿಂದ ಸಾಯೋವರೆಗೆ ಏನಾದರೂ ಒಂದು ಸಾಧನೆ ಮಾಡಿ ಸಾಯಬೇಕು ಅಂತ ಹೇಳ್ತಾರೆ. ಅದಾಗೆ ನಾವು ವಿಕಸಿತ ಭಾರತ್ ಅನ್ನೋದು ಗುರಿ ನಮ್ದೇನಿದೆ, ಅದಕ್ಕೋಸ್ಕರ ಯೂತ್ ಆದ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತಿಂದ ಪ್ರತಿಯೊಬ್ರಿಗೂ ಹೇಳೋದನ್ನ ಸ್ಟಾರ್ಟ್ ಮಾಡಬೇಕು. ಏನು ಹೇಗೆ ಸಾಹಸ, ಏನಾದರೂ ಸಾಧನೆ ಮಾಡಿ, ನಿಮ್ಮ ಗುರಿ ಇಟ್ಕೊಳ್ಳಿ. ಚಿಕ್ಕ ಚಿಕ್ಕದ್ರಿಂದನೇ ಅದು ಬರಬೇಕು. ಪ್ರತಿಯೊಬ್ಬ ಮಗುವಿಂದ ಮಗುವಿಗೆ ಬರಬೇಕು. ನಾವು ಸಾಧನೆ ಮಾಡಬೇಕು, ಏನಾದರೂ ಸಾಧಿಸಬೇಕು ಅನ್ನೋದು ಬರಲೇಬೇಕು. ನೆಕ್ಸ್ಟ್ ಪರಿಶ್ರಮ. ಪರಿಶ್ರಮ ಅಂದರೆ ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ನಾವು ಏನಕ್ಕೆ ಹೇಗೆ ಮಾಡಬೇಕು ಅಂದರೆ, ನಮ್ಮ ಡ್ಯೂಟೀಸ್ ಮೇಲೆ ಮಾಡಬೇಕು, ನಮ್ಮ ಕರ್ತವ್ಯದ ಮೇಲೆ ಮಾಡಬೇಕು. ಹೇಗೆ ಅಂದರೆ, ಈಗ ನಮಗೆ ಪರಿಶ್ರಮ ಎಷ್ಟಾಗಬೇಕು ಅಂದರೆ, ಈಗ ವರ್ಷದಲ್ಲಿ 365 ಡೇಸ್ ಇದೆ ಅಂದರೆ 365 ಡೇಸನ್ನು ಡಿಸಿಪ್ಲಿನಿಂದ ನಾವು ಸ್ಟೂಡೆಂಟ್ ಆದರೆ ಡಿಸಿಪ್ಲಿನಿಂದ ಓದಬೇಕು. ಆವಾಗ ಬರುವಂಥ ಔಟ್ಕಮ್ ಬಂದು 37.8. ನಾವು ಏನಾದರೂ ಒಂದು ದಿನ ಇವತ್ತು ಬೇಡ, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಏನಾದರೂ ಒಂದು ದಿನ ಡಿಸಿಪ್ಲಿನ್ ಇಲ್ದಲೇ ಕೂತ್ಕೊಂಡ್ರೆ ನಮಗೆ ಸಿಗೋವಂಥ ಔಟ್ಕಮ್ ಬಂದು 0.03%. ನೀವೇ ಯೋಚನೆ ಮಾಡಿ, 0.03% ದೊಡ್ಡದಾ, 37.8 ದೊಡ್ಡದಾ ಅಂತ. ಮತ್ತು ಸಮರ್ಪಣೆ. ಸಮರ್ಪಣೆ ಅನ್ನೋದು ನಮ್ಮನ್ನು ನಾವು ಸಮರ್ಪಿಸಬೇಕು, ನಾವು ಮಾಡುವಂಥ ಕೆಲಸಕ್ಕೆ ನಮ್ಮನ್ನು ಸಮರ್ಪಿಸಬೇಕು. ಹೇಗೆ ಅಂದರೆ, ಅದರ ಕಾನ್ಸಂಟ್ರೇಷನ್, ಅದಕ್ಕೆ ನಾವು ನಮ್ಮ ಫುಲ್ಲು ನಮ್ಮ ಕಾನ್ಸಂಟ್ರೇಷನು ಮತ್ತು ನಮ್ಮ ಮನವನ್ನು ಆ ಕಡೆ ಒಲಿಸ್ಬೇಕು, ನಾವು ಮಾಡುವಂಥ ಡ್ಯೂಟಿ ಮೇಲೆ ಒಲಿಸ್ಬೇಕು, ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡಬೇಕು. ಪಂಚೇಂದ್ರಿಯಗಳನ್ನು ಒಂದು ಕಡೆ, ಈಗ ಆ ಪಂಚೇಂದ್ರಿಯನ್ನು ಕುದುರೆ, 5 ಕುದುರೆಯಾಗಿ ಮಾಡಿದ್ದಾರೆ. ಆ 5 ಕುದುರೆನೂ ನಾವು ಒಂದು ಕಡೆ ಸೇರಿಸಿ ಒಂದೇ ಸ್ಪೀಡಲ್ಲಿ ಕರ್ಕೊಂಡೋಗ್ಬೇಕು. ಈಗ ಒಂದು ಕುದುರೆ ಏನಾದ್ರೂ ಆ ಕಡೆ ಈ ಕಡೆ ಹೋಯ್ತು ಅಂದರೆ ನಮ್ಮ ರಥನೇ ಹಾಳಾಗುತ್ತೆ. ಅದೇ ಥರ ನಮ್ಮ ಇಂದ್ರಿಯಗಳನ್ನು ನಾವು ಕಂಟ್ರೋಲಲ್ಲಿ ಇಟ್ಬೇಕು, ನಮ್ಮ ವಶದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್, ಕರುಣೆ ಮತ್ತು ಸೇವೆ. ಕರುಣೆ ಸೇವೆ ಹೇಗೆ ಬೇಕು ಅಂದರೆ, ಕರುಣೆ ನಾನು ಆವಾಗಲೇ ಹೇಳ್ದಂಗೆ, ಈಗ ರೋಡಲ್ಲಿ ಆಕ್ಸಿಡೆಂಟ್ ಆದರೆ ಅವ್ರಿಗೋಗಿ ಹೆಲ್ಪ್ ಮಾಡಬೇಕು ಅಂತ ಹೇಳಿದೆ. ಮತ್ತು ನಿಮಗೊಂದು ಇನ್ಸಿಡೆಂಟ್ ಹೇಳ್ತೀನಿ. ಸುಡಾನ್ 1994ರಲ್ಲಿ ಬರಗಾಲ ಬಂದಿರುತ್ತೆ. ಪ್ರತಿಯೊಬ್ಬರಿಗೂ ಊಟ ನೀರು ಇಲ್ಲದೆ ತಮ್ಮ ಜೀವನ ಕಳ್ಕೊತಾ ಇರ್ತಾರೆ. ಅಂಥ ಟೈಮಲ್ಲಿ ಎಷ್ಟೊಂದು ಮೀಡಿಯಾದವರು, ಫೋಟೋಗ್ರಾಫರ್ಸು ಎಲ್ಲ ಅಲ್ಲಿ ಹೋಗಿ ಫೋಟೋ ತೆಗಿಯೋಕ್ಕೆ ಹೋಗಿರ್ತಾರೆ. ಅಲ್ಲಿ ಕೆವಿನ್ ಕಾರ್ಟರ್ ಅನ್ನೋ ಸೌತ್ ಆಫ್ರಿಕನ್ ಫೋಟೋಗ್ರಾಫರು ಅಲ್ಲಿ ಫೋಟೋ ತೆಗಿಯೋಕ್ಕೆ ಹೋದಾಗ, ಫೋಟೋ ಜರ್ನಲಿಸ್ಟ್ ಹೇಳ್ಬೇಕಂದ್ರೆ ಅವರು ಹೋಗಿರ್ತಾರೆ. ಒಂದು ಮಗು ಮತ್ತು ಒಂದು ವಲ್ಚರ್, ಒಂದು ಗರುಡ ಇರ್ತಾಯಿತ್ತು. ಆ ಮಗು ಊಟ ಇಲ್ದಲೇ ಸಾಯ್ತಾ ಇದೆ. ಆ ವಲ್ಚರು ಆ ಮಗುನ ಸತ್ತ ಮೇಲೆ ತಿನ್ನೋಕೆ ಕಾಯ್ತಾ ಇದೆ. ಈಗ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, world's best photography Kevin Carter ಅಂತ. ಆ ಇಮೇಜಲ್ಲಿ ಹೋಗಿ ಹುಡುಕಿ ನಿಮಗೆ ಗೊತ್ತಾಗುತ್ತೆ. ಆವಾಗ ಅವರು ಫೋಟೋ ತೆಗ್ದಿದ ತಕ್ಷಣ ಅವರು ಅಲ್ಲಿಂದ ಹೊರಟೋಗ್ತಾರೆ. ವಿತಿನ್ ವೀಕಲ್ಲೇ ಅವರು ಫುಲ್ ಫೇಮಸ್ ಆಗ್ತಾರೆ. ಎಲ್ಲ ಕಡೆ ಅವ್ರದ್ದೇ ಸುದ್ದಿ ಆಗ್ತಾ ಇರುತ್ತೆ. ಮೀಡಿಯಾದವರೆಲ್ಲ ಅವ್ರನ್ನ ಇಂಟರ್ವ್ಯೂ ತಗೊಳಕ್ಕೆ ಹೋಗ್ತಾ ಇರ್ತಾರೆ. ಮತ್ತು ಹೋಲ್ ವರ್ಲ್ಡೇ ಅವ್ರನ್ನ ಹೀಯಾಳಿಸ್ತಾ ಇರುತ್ತೆ ಅವ್ರು ಮಾಡಿದಂಥ ಕೆಲಸಕ್ಕೆ. ಏನು ಕೆಲಸ ಅಂದರೆ, ಅಲ್ಲಿ ಫೋಟೋ ಒಬ್ಬರು ಜರ್ನಲಿಸ್ಟ್ ಬಂದು ಅವ್ರನ್ನ ಕೇಳ್ತಾರೆ, ನೀವು ಫೋಟೋ ತೆಗ್ದಿದ ತಕ್ಷಣ ಮನೆಗೆ ಹೊರಟೋದ್ರ ಅಂತ ಕೇಳ್ತಾರೆ. ಹೌದು ಅಂತ ಕೆವಿನ್ ಕಾರ್ಟರ್ ಅವ್ರು ಹೇಳ್ತಾರೆ. ಅಲ್ಲಿ ಎಷ್ಟು ಗರುಡ ಇತ್ತು ಅಂತ ಕೇಳ್ತಾರೆ ಜರ್ನಲಿಸ್ಟು. ಕೆವಿನ್ ಕಾರ್ಟರ್ ಹೇಳ್ತಾರೆ ಒಂದು ಅಂತ. ಅವರು ಜರ್ನಲಿಸ್ಟ್ ಹೇಳ್ತಾರೆ, ಒಂದಲ್ಲ ಎರಡು ಗರುಡ ಇತ್ತು, ಒಂದು ಆ ಮಗುನ ತಿನ್ನೋಕೆ ನಿಂತಿರೋವಂಥ ಗರುಡ, ಇನ್ನೊಂದು ಫೋಟೋ ತೆಗಿತಾ ಇರೋವಂಥ ಗರುಡ. ನೀವು ಏನಕ್ಕೆ ನೀವು ಫೋಟೋ ತೆಗ್ದಿದ್ದೀರಾ, ಓಕೆ, ನೀವು ಏನಕ್ಕೆ ಆ ಮಗುಗೆ ನಿಮ್ಮಲ್ಲಿ ಇದ್ದಿದ್ದಂಥ ಊಟ ಕೊಟ್ಟಿದ್ರೆ ಆ ಮಗು ಉಳಿತಾ ಇತ್ತು, ಅದರಿಂದ ನೀವೇನು ಕೊಡಲಿಲ್ಲ ಅಂತ ಪ್ರಶ್ನೆ ಕೇಳಿದಾಗ ಅವರು ಕೆವಿನ್ ಕಾರ್ಟರ್ ಅವರು ಫುಲ್ಲು ಮನದಲ್ಲೇ ನೊಂದು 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 ವಿತಿನ್ 2 to 3 days suicide ಮಾಡ್ಕೋತಾರೆ. ಇದರಿಂದ ಏನು ನಮ್ಗೆ ಅರ್ಥ ಆಗುತ್ತೆ ಅಂದರೆ, ಕರುಣೆ ಅನ್ನೋದು ಬರಬೇಕು ಜೀವನದಲ್ಲಿ. ಕರುಣೆ ಯಾರ ಮೇಲೆ ಬರಬೇಕು ಅಂದರೆ ಒಳ್ಳೆಯ ಮನುಷ್ಯರ ಮೇಲೆ ಬರಬೇಕು. ಈಗ ಕೆಟ್ಟ ಮಾರ್ಗದಲ್ಲಿರೋರನ್ನ ನಾವು ಒಳ್ಳೆಯ ಮಾರ್ಗಕ್ಕೆ ತರಬೇಕು. ಆಮೇಲೆ ಒಳ್ಳೆಯವರು ಕಷ್ಟಪಡ್ತಾ ಇದ್ದರೆ ಅವ್ರಿಗೆ ಸಹಾಯ ಮಾಡಬೇಕು, ಕರುಣೆಯಿಂದ ಸಹಾಯ ಮಾಡಬೇಕು. ಸೇವೆನೂ ಕರುಣೆನೂ ಒಂಥರ ಎರಡು ಸೇಮ್ ಥರ. ಹೇಗೆ ಅಂದರೆ, ಸೇವೆ ಯಾರಿಗೆ ಮಾಡಬೇಕು ಅಂದರೆ, ಆವಾಗಲೇ ಹೇಳ್ದಂಗೆ ಒಳ್ಳೆಯ ಮನುಷ್ಯರಿಗೆ ಮಾಡಬೇಕು, ಒಳ್ಳೆ ಧರ್ಮದ ಮಾರ್ಗದಲ್ಲಿ ನಡೀತಾ ಇರೋರಿಗೆ ಮಾಡಬೇಕು. ಈಗ ಶ್ರೀಕೃಷ್ಣ ಅವ್ರು ಹೇಳ್ತಾರೆ, ಯಥೋ ಧರ್ಮ ತಥೋ ಜಯ ಅಂತ. ಎಲ್ಲಿ ಧರ್ಮವಿರುತ್ತೋ ಅಲ್ಲಿ ಜಯವಿರುತ್ತೆ. ಆ ಧರ್ಮನ ಪಾಲಿಸೋನು ಒಂದಲ್ಲ ಒಂದು ದಿನ ಸಕ್ಸೀಡ್ ಆಗೇ ಆಗ್ತಾನೆ ಅನ್ನೋದು ಇದರ ಆಶಯ. ವಿವಿಧತಾ ಮತ್ತು ಏಕತಾ, ಯೂನಿಟಿ ಇನ್ ಡೈವರ್ಸಿಟಿ. ಯೂನಿಟಿ ಏನಕ್ಕೆ ಬೇಕು? ಏನಕ್ಕೆ ಬೇಕು ಅಂದರೆ, ನಾವು ಯಾರಾದರೂ ಈಗ ಮತ್ತೆ ಧರ್ಮಕ್ಕೆ ಬರೋಣ. ಧರ್ಮಕ್ಕೆ ಯಾರು ತಲೆ ಬಾಗ್ತಾರೋ ಅವ್ರ ಜೊತೆ ಯುನಿಟಿ ಇರಬೇಕು, ಒಂದು ಸಂಘ ಇರಬೇಕು, ಒಳ್ಳೆಯ ಸಂಘ ಇರಬೇಕು ಅವ್ರ ಜೊತೆ. ಅವರ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ, ಅವ್ರ ಕಡೆಯಿಂದ ಒಳ್ಳೆಯ ಸೌಲಭ್ಯ ಬರಬೇಕು, ಮತ್ತು ಎಫರ್ಟ್ ಹಾಕ್ತಾರಲ್ಲ ಅದಕ್ಕೆ ಒಳ್ಳೆಯ ಫಲ ಸಿಗಬೇಕು ಅಂದರೆ ನಾವು ಯೂನಿಟಿ ಆಗಿರಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ. ಒಗ್ಗಟ್ಟು ಏನಕ್ಕೆ ಬೇಕು ಅಂದರೆ, ಈಗ ಯಾರಾದರೂ ತಪ್ಪು ಮಾಡ್ತಾಯಿದ್ರೆ ಒಬ್ಬರು ಹೋಗಿ ಹೇಳಿದ್ರೆ ಕೇಳಲ್ಲ. ಈಗ ಎಷ್ಟೊಂದು ಒಂದು ಬಳಗನೇ ಹೋಗಿ ನೀವು ಮಾಡ್ತಾ ಇರೋ ತಪ್ಪು ಸರಿದಾರಿಯಲ್ಲಿ ನಡೀರಿ ಅಂದರೆ ಅವ್ರಿಗೂ ಬರುತ್ತೆ, ನೋಡಿ ಇವರು ಒಳ್ಳೆಯವ್ರು ಬಂದಿದ್ದಾರೆ, ಒಳ್ಳೆಯವರು ನಮಗೆ ನಾವು ಮಾಡ್ತಾ ಇರೋ ತಪ್ಪನ್ನು ತಿದ್ದಕ್ಕೆ ಬಂದಿದ್ದಾರೆ, ನಾವು ತಿದ್ಕೋಬೇಕು ಅನ್ನೋ ಅಂತ ಒಂದು ಮೈಂಡ್ಸೆಟ್ ಬರುತ್ತೆ. ಆ ಮೈಂಡ್ಸೆಟ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಈ ವಿವಿಧತಾ ಏಕತಾ ಏನಕ್ಕೆ ಬೇಕು ಅಂದರೆ, ಈ ವಿಕಸಿತ ಭಾರತದಲ್ಲಿ ಒಬ್ಬ ಬೆಳೆದ್ರೆ ಸಾಕಾಗಲ್ಲ, ಒಬ್ಬ ವ್ಯಕ್ತಿ ಡೆವಲಪ್ ಆದರೆ ಸಾಕಾಗಲ್ಲ, ಅವನು ಎಜುಕೇಟೆಡ್ ಆದರೆ ಸಾಕಾಗಲ್ಲ, ಅವನ ಅಕ್ಕಪಕ್ಕ ಇರೋರ ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಬೆಳೆಸ್ಬೇಕು. ಹೇಗೆ ಅಂದರೆ, ಈಗ ನಾವು ಒಬ್ಬನೇ ಓದಬಾರ್ದು, ಬೇರೆಯವ್ರಿಗೂ ಅವ್ರಿಗೆ ಗೊತ್ತಿಲ್ದಿರೋದನ್ನ ಹೇಳ್ಕೊಡೋದು, ಅವ್ರಿಗೆ ಬರ್ದಿರೋದನ್ನ, ಈಗ ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ಸ್ ಬರ್ದಿರೋದನ್ನ ಅವ್ರಿಗೂ ಟೀಚ್ ಮಾಡೋದು, ಗೊತ್ತಿಲ್ದಿರೋ ವಿಷಯನ ಅವ್ರಿಗೂ ಕೂಡ ಎಕ್ಸ್ಪ್ಲೇನ್ ಮಾಡಬೇಕು. ಅವರ ಒಬ್ಬರ ಹತ್ರನೇ ಆ ನಾಲೆಡ್ಜ್ ಇದ್ದರೆ ಅದು ಒಬ್ಬರಿಗೆ ಡೆವಲಪ್ಮೆಂಟ್ ಆಗುತ್ತಷ್ಟೇ, ವಿಕಸಿತ ಭಾರತ್ ಆಗಲ್ಲ. ವಿಕಸಿತ ಭಾರತ್ಗೆ ಏನು ಬೇಕು ಅಂದರೆ ಮೇಯ್ನು ಪ್ರತಿಯೊಬ್ಬರು ದೇಶದಲ್ಲಿ ಇರುವಂಥ ಪ್ರತಿಯೊಬ್ಬ ಪ್ರಜೆನೂ ಪ್ರತಿಯೊಬ್ಬ ಯೂತ್ನು ಅವ್ರ ಮೈಂಡಲ್ಲಿರಬೇಕು. ಯೂನಿಟಿ ಇನ್ ಡೈವರ್ಸಿಟಿ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್, ವಿಕಸಿತ ಭಾರತ್ಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ವ್ಯಾಲ್ಯೂ, ಸತ್ಯನಿಷ್ಠ ಮತ್ತು ಶುಚಿತ. ಸತ್ಯನಿಷ್ಠ ಅಂದರೆ ಹಾನೆಸ್ಟಿ. ಹಾನೆಸ್ಟಿ ಏನಕ್ಕೆ ಬೇಕು? ಪ್ರಾಮಾಣಿಕವಾಗಿರ್ಬೇಕು. ನಾವು ಏನೇ ನಮ್ಮ ಮಾಡುವಂಥ ಕೆಲಸದಲ್ಲಿ ಪ್ರಾಮಾಣಿಕತೆ ತೋರಿಸ್ಬೇಕು. ನಾವು ಎಲ್ಲೇ ಹೋದ್ರೂ ಏನೇ ಮಾಡಿದ್ರು, ಈಗ ಎಂಥ ದೊಡ್ಡ ಸ್ಥಾನದಲ್ಲಿ ಹುದ್ದೆಯಲ್ಲಿದ್ರೂ ನಾವು ಪ್ರಾಮಾಣಿಕವಾಗಿರಬೇಕು. ಕರಪ್ಷನ್ ಅನ್ನೋದು ನಮ್ಮ ದೇಶದಲ್ಲಿ ಇನ್ನೂ ನಡೀತಾ ಇದೆ ಅಂದರೆ ಅನೇಕ ಅಧಿಕಾರಿಗಳ ಫಾಲ್ಟ್ ಅದು. ಆ ಫಾಲ್ಟನ್ನು ನಾವು ತಿದ್ದಬೇಕು. ಅಧರ್ಮವನ್ನು ಅಳಿಸಿ ಧರ್ಮವನ್ನು ಉಳಿಸಬೇಕು. ಆ ಕರಪ್ಷನ್ ಅನ್ನೋದೇನಿದೆ ಅದೇ ಇವತ್ತು ನಮ್ಮ ದೇಶನ ಇನ್ನೂ ವಿಕಸಿತ ಭಾರತ್ ಆಗಕ್ಕೆ ಮಾಡೋಕ್ಕೆ ಬಿಟ್ಟಿಲ್ಲ. ದಯವಿಟ್ಟು ಕರಪ್ಷನ್ ಎಲ್ಲಾದರೂ ಕಂಡ್ರೆ ನೀವು ಕೂಡ ಅದಕ್ಕೆ ವಿರೋಧಪಡಿಸಿ, ಧರ್ಮಕ್ಕೆ ಹೋರಾಡಿ, ಧರ್ಮಕ್ಕೆ ಹೋರಾಡಿ. ಆಮೇಲೆ ಇನ್ನೊಂದು, ಮತ್ತು ಸುಖ ದುಃಖ ಎರಡು ಮಧ್ಯೆ ಸಂಬಂಧ ಇರೋದನ್ನ ನಾನು ಶ್ರೀಕೃಷ್ಣ ಭಗವದ್ಗೀತೆಯ 2ನೇ ಅಧ್ಯಾಯ 38ನೇ ಶ್ಲೋಕದಲ್ಲಿ ಹೇಳ್ತೀನಿ ನಾನು. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೋ ಜಯಾಜಯೋ ತದಾ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಂ ವ್ಯಾಪ್ಸಸಿ. ಅಂದರೆ ನಾವು ಸುಖ ದುಃಖನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು.
ದುಃಖ ಬರುತ್ತೆ, ಸುಖನೂ ಬರುತ್ತೆ. ದುಃಖಕ್ಕೆ ಕುಗ್ಗಬಾರ್ದು, ಸುಖಕ್ಕೆ ಹಿಗ್ಗಬಾರ್ದು. ಎರಡನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅದನ್ನು ನಾವು ಕರ್ಮದ ಫಲನ ನಾವು ಯಾವತ್ತೂ ಬಯಸಬಾರ್ದು. ಫಲ ಬರುತ್ತೆ, ನಾವು ಮಾಡಿರೋಂಥ ಕೆಲಸಕ್ಕೆ ಫಲ ಬರುತ್ತೆ, ಬರ್ದೇ ಇರ್ಬೋದು. ಆದರೆ ಅದಕ್ಕೆ ನಾವು ಟ್ರೈ ಮಾಡಬೇಕು, ನಮ್ಮ ಪ್ರಯತ್ನ ಪಡಲೇಬೇಕು. 1000 ಸಲ ಬಿದ್ದರೆ ಒಂದ್ಸಲ ಎದ್ದೇ ಹೇಳ್ತಾರೆ. ಜನ ಮಾತಾಡ್ತಾರೆ, ನೋಡಿ 1000 ಸಲ ಸೋತವನೆ, ಇನ್ನೊಂದ್ಸಲಿ ಎಲ್ಲಿ ಗೆಲ್ತಾನೆ ಅಂತ. ನಾವು ಹೇಳಬೇಕು, ಇಲ್ಲ ಇಲ್ಲ, ನಾವು 1000 ಸಲ ಸೋತಿದ್ದೀವಿ, ಇನ್ನೊಂದ್ಸಲ ಗೆದ್ದೇ ಗೆಲ್ತೀವಿ ಅಂತ ಹೇಳಬೇಕು. ಶುಚಿತ ಅನ್ನೋದು ನಾವು ಎಲ್ಲೇ ಹೋದ್ರೂ, ನಾವು ಯಾವುದೇ ಪ್ಲೇಸಲ್ಲಿದ್ರೂ ನಾವು ಹೈಜೀನ್ ಆಗಿರಬೇಕು. ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗೋ ಥರ ಇರಬಾರ್ದು. ನಾವು ಮಾತ್ರ ಈಗ ನಮ್ಮಲ್ಲಿ ರೋಗ ಇದ್ದರೆ ನಾವು ಮಾಸ್ಕ್ ಹಾಕ್ಕೊಂಡು ಹೋಗೋಣ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ. ಬೇರೆಯವರು ಈಗ ನಮ್ಮಿಂದ ಬೇರೆಯವ್ರಿಗೂ ಆ ರೋಗ ಹರಡೋದು ಬೇಡ. ಅದೊಂದರಲ್ಲೇ ಅಂತ ಅಲ್ಲ, ಈಗ ನಾವು ಹೋಗ್ತೀವಿ, ವಾಶ್ರೂಮ್ಗೆ ಹೋಗ್ತೀವಿ, ವಾಶ್ರೂಮಲ್ಲಿ ನಾವು ಸರಿಯಾಗಿ ಫ್ಲಶ್ ಮಾಡಬೇಕು. ಆಮೇಲೆ ಅಲ್ಲೇ ಎಲ್ಲದನ್ನು ಹೈಜೀನಾಗಿ ಇಟ್ಕೋಬೇಕು. ಈಗ ನಮ್ಮದು ಸ್ವಾರ್ಥ ಮಾತ್ರ ನಾವು ನೋಡ್ಕೋಬಾರ್ದು, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗೋ ಥರ ಇರಬೇಕು. ನೋಡಿ, ಇವ್ರು ಎಷ್ಟು ಹೈಜೀನಾಗಿದ್ದಾರೆ ಅಂತ ಬರಬೇಕು ಬೇರೆಯವ್ರ ಮನಸ್ಸಲ್ಲಿ. ಆ ಹೈಜೀನ್ನೆಸ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ವ್ಯಾಲ್ಯೂ ನವಾಚಾರ ಜಿಜ್ಞಾಸ ಅಂದರೆ ಇನೋವೇಷನ್ ಮತ್ತು ಕ್ಯೂರಿಯಾಸಿಟಿ. ಇನೋವೇಷನ್ ಎಲ್ಲಿ ಬೇಕು? ಈಗ ಆ್ಯಸ್ ಅ ಸ್ಟೂಡೆಂಟು ಒಬ್ಬಂಗೆ ಇನೋವೇಷನ್ ಹೇಗೆ ಯೂಸ್ಫುಲ್ ಆಗುತ್ತೆ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಮ್ಯಾಥಮೆಟಿಕ್ಸ್ ಪ್ರಾಬ್ಲಮ್ ಮಾಡಬೇಕಾದ್ರೆ ಇನೋವೇಟ್ ಮಾಡಿ, ನಿಮ್ಮ ನಾಲೆಡ್ಜ್ ಪ್ರಕಾರ ಇನೋವೇಟ್ ಮಾಡಿ. ಹೇಗೆ? ಈಗ ಕೇಳಿ ಟೀಚರ್ನ, ಟೀಚರ್ ನಾವು ಈ ಥರ ಇನೋವೇಟ್ ಮಾಡಿ ಮಾಡಿದ್ರೂ ಆನ್ಸರ್ ಸಿಗುತ್ತಲ್ಲ, ಸೇಮ್ ಆನ್ಸರ್ ಬರುತ್ತಲ್ಲ, ಹೇಗೆ ಮಾಡಬಾರ್ದು, ಮಾಡಬಹುದಾ? ಬರೀ ಮ್ಯಾಥಮೆಟಿಕ್ಸ್ ಅಂತ ಅಲ್ಲ, ನಾವು ಡೈಲಿ ಲೈಫಲ್ಲೂ ಅಳವಡಿಸ್ಕೋಬೇಕು. ಇನೋವೇಟ್ ಮಾಡಿ, ನೀವು ನ್ಯೂ ಥಿಂಗ್ಸ್ ಇನೋವೇಟ್ ಮಾಡಿ, ನಿಮ್ಮ ಮೈಂಡಲ್ಲಿ ಬರುವಂಥ ಥಾಟ್ಸ್ನ ಇನೋವೇಟ್ ಮಾಡಿ. ಆಮೇಲೆ ಇನ್ನೊಂದು ನಾನು ಥಾಟ್ ಕೇಳಿದ್ದೀನಿ, nothing can gain without losing, even heaven demands death. ಅಂದರೆ ನಾವು ಒಂದು ಪಡ್ಕೋಬೇಕು ಅಂದರೆ ಒಂದು ಕಳ್ಕೋಬೇಕು. ಸ್ವರ್ಗ ಕೂಡ ನಮ್ಗೆ ಹಂಗೆ ಸಿಕ್ಬಿಡಲ್ಲ, ನಮಗೆ ಸಾವು ಬಂದರೆ ಸ್ವರ್ಗ ಸಿಗೋದು. ಸ್ವರ್ಗ ನರಕ ಇದೆ ಅಂತ ನಾವು ನೋಡಿಲ್ಲ, ಆದರೆ it is a fact. ನಮಗೆ ಏನೇ ಒಂದು ಸಿಗಬೇಕು ಅಂದರೆ ನಾವು ಒಂದು ಪಡ್ಕೋಬೇಕು ಅಂದರೆ ಒಂದು ಕಳ್ಕೋಬೇಕು. ಹೇಗೆ? ಈಗ ನಾವು ಚೆನ್ನಾಗಿ ನಮ್ಗೆ ರಿಸಲ್ಟ್ ಬರಬೇಕು ಅಂದರೆ ನಾವು ಕಳ್ಕೊಳೋದೇನು? ನಮ್ಮ ಡಿಸಿಪ್ಲೀನು ಮತ್ತು ಎಫರ್ಟ್. ಡಿಸಿಪ್ಲಿನಿಂದ ಓದಿ, ಆ ಎಫರ್ಟ್ನಿಂದ ಓದಿ ನಾವು ರಿಸಲ್ಟ್ನ ಪಡ್ಕೋಬೇಕು. ಆವಾಗ ನಾವು ಕಳ್ಕೊಳೋದೇನು? ನಾವು ಕಳ್ಕೊಳೋದ್ರಲ್ಲಿ ಏನೂ ಇಲ್ಲ. ಏನು ಕಳ್ಕೊಬೋದು? ಮ್ಯಾಕ್ಸಿಮಮ್ ನಮ್ಮ ಎಫರ್ಟ್ನ ನಾವು ಎಫರ್ಟು ಮತ್ತು ಡಿಸಿಪ್ಲಿನ್ ಕೊಡ್ತೀವಿ, ರಿಸಲ್ಟ್ನ ಪಡ್ಕೋತೀವಿ, ಆ ಥರ. ನೆಕ್ಸ್ಟು ನವಾಚಾರ ಜಿಜ್ಞಾಸ. ನವಾಚಾರ ಆಯಿತು, ಇನೋವೇಷನ್ ಆಯಿತು, ಕ್ಯೂರಿಯಾಸಿಟಿ. ಕ್ಯೂರಿಯಾಸಿಟಿ ಹೇಗೆ ಬೇಕು? ಏನಾದರೂ ನಾವು ಕಲಿಕೆ ಮಾಡಬೇಕಾದ್ರೆ ಮುಂದೆ ಏನಾಗುತ್ತೆ, ಹೇಗಿರುತ್ತೆ, ಹೇಗೆ ಅದು ಯೂಸ್ಫುಲ್ ಆಗುತ್ತೆ, ಮುಂದೆ ಹೇಗೆ ಈಗ ಫಿಲಮ್ ನೋಡಬೇಕಾದ್ರೆ ಕ್ಲೈಮ್ಯಾಕ್ಸ್ ಹೆಂಗಿರುತ್ತೆ ಅನ್ನೋದು ಭಾವನೆ ಬಂದೇ ಬರುತ್ತೆ ಎಲ್ಲರಿಗೂ. ಅದೇ ಥರ ನಮಗೂ ಕೂಡ ಬರಬೇಕು ಪ್ರತಿಯೊಂದರಲ್ಲೂ. ನಾವೇನಾದರೂ ಕಲಿಬೇಕಾದ್ರೆ ಮುಂದೆ ಹೇಗಾಗುತ್ತೆ, ಹೇಗೆ ಮಾಡ್ತಾರೆ, ಈ ಹಿಸ್ಟ್ರಿ ಇರ್ಬೋದು, ಮುಂದೆ ಹೇಗಿರುತ್ತೆ, ಹಿಂದೆ ಏನು ನಡೆದಿತ್ತು, ಅದನ್ನು ನಾವು ತಿಳ್ಕೊಬೇಕು. ನೆಕ್ಸ್ಟ್, ಶ್ರದ್ಧಾ ಆ್ಯಂಡ್ ವಿಶ್ವಾಸ. ಶ್ರದ್ಧೆ ಹೇಳ್ದಂಗೆ ಶ್ರದ್ಧೆ ಇರಬೇಕು. ಈಗ ಸ್ಟೂಡೆಂಟ್ಗೆ ಓದೋದ್ರಲ್ಲಿ ಶ್ರದ್ಧೆ ಇರಬೇಕು. ಈಗ ಕೆಲಸ ಅಧಿಕಾರಿಗಳಿಗೆ ತನ್ನ ಕೆಲಸದ ಮೇಲೆ ಶ್ರದ್ಧೆ ಇರಬೇಕು. ಅವರು ಶ್ರದ್ಧೆ, ಪ್ರಾಮಾಣಿಕತೆ ಅವೆರಡರೂ ಇದ್ದರೆ ಒಬ್ಬ ಅಧಿಕಾರಿನೂ ಗೌರ್ಮೆಂಟ್ ಸರ್ವೆಂಟ್ ಅಂತ ಅನ್ಸ್ಕೊಳೋದು, ದೇಶದ ಸೇವಕ ಅಂತ ಅನ್ನಿಸ್ಕೊಳೋದು. ಇವತ್ತು ಎಷ್ಟು ಕರಪ್ಷನ್ ನಡೀತಾ ಇದೆ, ಅದೆಲ್ಲದಕ್ಕೂ ಮೇಯ್ನ್ ರೀಸನ್ ಬಂದು ಪ್ರಾಮಾಣಿಕತೆ ಇಲ್ಲದೆ ಇರೋದು, ಶ್ರದ್ಧೆ ಇಲ್ಲದೆ ಇರೋದು, ಕೇರ್ಲೆಸ್. ಇವೆರಡು, ಈ ಮೂರೂ ಕೂಡ ಒಬ್ಬ ಅಧಿಕಾರಿಯಲ್ಲಿ ಬಂದರೆ ಅದು ತನ್ನ ಒಬ್ಬನ ಹಾಳು ಮಾಡಲ್ಲ, ತನ್ನ ಸುತ್ತಮುತ್ತ ಇರೋ ಜನ ಹಾಳು ಜನನ್ನ ಹಾಳು ಮಾಡುತ್ತೆ ಮತ್ತು ದೇಶನ ಹಾಳು ಮಾಡುತ್ತೆ. ಅದರಿಂದ ನಾವು ಶ್ರದ್ಧೆಯಿಂದ ಇರಬೇಕು. ವಿಶ್ವಾಸ, ನಮಗೆ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಬೇಕು, ವಿಶ್ವಾಸ ಇರಬೇಕು. ನಾನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ, ನಾನು ಟ್ರೈ ಮಾಡ್ತೀನಿ, ನಾನು 100% ಅಲ್ಲ 200% ಎಫರ್ಟ್ ಹಾಕ್ತೀನಿ, ಫಲಾಪೇಕ್ಷೆ ಇಟ್ಕೊಳಲ್ಲ, ನಾನು ಮಾಡೇ ಮಾಡ್ತೀನಿ, ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀನಿ ಅನ್ನೋ ಮೈಂಡ್ಸೆಟ್ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ಅವರು ಯಾವಾಗ ಸ್ಟೇಡಿಯಂಗೆ ಎಂಟರ್ ಆಗ್ತಾರೆ 40,000 to 50,000 ಅವ್ರನ್ನ ಡಿಮೋಟಿವೇಟ್ ಮಾಡ್ತಾರೆ, ಇವನ ಕೈಲಿ ಆಗಲ್ಲ, ಇವ್ರ ಕೈಲಿ ಮಾಡಲ್ಲ, ಇವರು ರನ್ಸ್ ಹೊಡೆಯಲ್ಲ ಅಂತ. ಆವಾಗ ಅವ್ರೇನಾದರೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡ್ರೆ ಒಂದು ಬಾಲ್ ಕೂಡ ಫೇಸ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಇದರಿಂದ ಏನು ನಾವು ಕಲಿಬೋದಂದರೆ, ಜನ ಒಳ್ಳೇದು ಮಾಡಬೇಕಾದ್ರೆ 1000 ಜನ 1000 ಮಾತಾಡ್ತಾರೆ. ಆ 1000 ಜನ ಅದರಿಂದ ನಮ್ಗೆ ಒಳ್ಳೇದು ಯೂಸ್ಫುಲ್ ಇದೆಯಾ ಅದನ್ನು ನಾವು ಹಾಕೋಣ ನಮ್ಮ ಮೈಂಡ್ಗೆ. ಏನಾದರೂ ಕೆಟ್ಟದಿದೆಯಾ ಬಿಟ್ಟಾಕೋಣ, ನಮ್ಗೆ ಅದ್ರ ಬಗ್ಗೆ ಚಿಂತೆ ಬೇಡ. ನಮಗೇನು ಒಳ್ಳೇದು ಮಾತ್ರ ತಗೋಬೇಕು, ಯಾವತ್ತೇ ಆಗಲಿ ಒಳ್ಳೇದು ತಗೊಳ್ಳಿ, ಕೆಟ್ಟದ್ದು ಬಿಡಿ. ನೆಕ್ಸ್ಟ್ ಲಾಸ್ಟ್ ವ್ಯಾಲ್ಯೂ, ಫ್ರೀಡಮ್ ಮತ್ತು ಕರ್ತವ್ಯ. ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ದೇಶಕ್ಕೆ ಸಿಕ್ಕಿದೆ, 1947ರಲ್ಲಿ ಸಿಕ್ಕಿದೆ ಸ್ವಾತಂತ್ರ್ಯ. ಆದರೆ ಆ ಸ್ವಾತಂತ್ರ್ಯನ ನಾವು ಸರಿಯಾಗಿ ಯೂಸ್ ಮಾಡ್ಕೋತಾ ಇಲ್ಲ. ಹೇಳ್ತಾರೆ ಸ್ವಾತಂತ್ರ್ಯ ಹೋರಾಟಗಾರರು ನಮಗೋಸ್ಕರ ತ್ಯಾಗ ಮಾಡಿದ್ರು ಅಂತ. ತ್ಯಾಗ ಮಾಡಿದ್ದಕ್ಕೆ ನಾವು ಕೊಡ್ತಾ ಇರೋ ಪ್ರತಿಫಲ ಏನು? ನಾವು ಮಾಡ್ತಾ ಇರೋ ಕೆಲಸ ಏನು? ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ನಮ್ಮ ದೇಶದ ಡೆವಲಪ್ಮೆಂಟ್ಗೋಸ್ಕರ ನಾವು ಹೋರಾಡಬೇಕು. ಕರ್ತವ್ಯ, ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆದಂಥ ಕರ್ತವ್ಯ ಇರುತ್ತೆ. ಆ ಕರ್ತವ್ಯನ ಪಾಲಿಸಬೇಕು, ಕರ್ತವ್ಯನ ಡಿಸಿಪ್ಲಿನಿಂದ ಪಾಲಿಸಬೇಕು. ಆವಾಗಲೇ ಸಾವಿರಾರು ಜನ ಫ್ರೀಡಮ್ ಫೈಟರ್ಸು ನಮಗೋಸ್ಕರ ಇವಾಗ ನಾವು ಏನು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಇದ್ದೀವಿ, ಈ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂಥ ಸಾವಿರಾರು ಫ್ರೀಡಮ್ ಫೈಟರ್ಸ್ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಇಷ್ಟು ಹೇಳ್ತಾ ನಿಮಗೂ ಕೂಡ ಇನ್ಸ್ಪೈರ್ ಮಾಡ್ತಾ, ನಿಮ್ಮ ಅಕ್ಕಪಕ್ಕವ್ರು ಕೂಡ ಇನ್ಸ್ಪೈರ್ ಮಾಡಿ, ಪ್ರತಿಯೊಬ್ರಿಗೂ ಈ ವ್ಯಾಲ್ಯೂಸ್ನ ಹಂಚಿ. ವಿದ್ಯಾರ್ಥಿಗಳಿಗೆ ಏನು ಹೇಳೋದು ಅಂದರೆ, ಈ 9 ವ್ಯಾಲ್ಯೂಸ್ ನಾನು ಏನು ಹೇಳಿದ್ದೀನಿ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಮೋದಿಜಿಯವರ ಕನಸು ಏನಿದೆ ವಿಕಸಿತ್ ಭಾರತ್, ಆ ವಿಕಸಿತ್ ಭಾರತ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೇಗೆ ಅಂದರೆ, ಈ 9 ವ್ಯಾಲ್ಯೂಸ್ನ ಪ್ರತಿಯೊಬ್ಬ ಸ್ಟೂಡೆಂಟ್, ಪ್ರತಿಯೊಬ್ಬ ಯೂತ್, ಪ್ರತಿಯೊಬ್ಬ ಸಿಟಿಸನ್ ಕೂಡ ಅಳವಡಿಸ್ಕೊಳ್ಳೇಬೇಕು. ಇದನ್ನು ಅಳವಡಿಸ್ಕೊಳ್ಳಿಲ್ಲ ಅಂದರೆ ನಮ್ಮ ದೇಶ 2047 ಅಲ್ಲ, 2000 3000 ಆದ್ರೂ ನಮ್ಮ ದೇಶ ವಿಕಸಿತ ಆಗಲ್ಲ. ಇದನ್ನು ವಿಕಸಿತ್ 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 ಅಂತ ಹೇಳ್ತಿದ್ದೀನಲ್ಲ, ನಮ್ಮ ಪೂರ್ವಜರಿಂದ ಇದನ್ನು ಹೇಳ್ತಾ ಇದ್ದಾರೆ, ನಮ್ಮ ದೇಶ ಡೆವಲಪ್ಮೆಂಟ್ ಆಗಬೇಕು, ಡೆವಲಪ್ ಆಗಬೇಕು, ಡೆವಲಪ್ಡ್ ನೇಷನ್ ಆಗಬೇಕು ಅಂತ. ಇನ್ನು ಏನಕ್ಕೆ ಆಗ್ತಾ ಇಲ್ಲ ಅಂದರೆ, ಆ ಯೂತಲ್ಲಿ ಪವರ್ ಇದೆ, ಆ ಪವರ್ನ ಒಳ್ಳೆ ಮಾರ್ಗದಲ್ಲಿ ಅವರು ಅಳವಡಿಸ್ಕೊತಾ ಇಲ್ಲ. ಯೂತ್ ಇವಾಗ ಏನಾಗಿದೆ ಅಂದರೆ, ಸೋಷಿಯಲ್ ಮೀಡಿಯಾ ನಿಮ್ಮ ಕಂಟ್ರೋಲಿಗೆ ಬರಬೇಕು, ಅದನ್ನು ನೀವು ಕಂಟ್ರೋಲ್ ಮಾಡಬೇಕು ಹೊರತು ನಿಮ್ಮನ್ನು ಅದು ಕಂಟ್ರೋಲ್ ಮಾಡಬಾರ್ದು. ಒಳ್ಳೆ ರೀಸನ್ಸ್ಗೆ ಯೂಸ್ ಮಾಡಿ, ಒಳ್ಳೆ ರೀಸನ್ಸ್ಗೆ ಯುಟಿಲೈಸ್ ಮಾಡ್ಕೊಳ್ಳಿ ಸೋಷಿಯಲ್ ಮೀಡಿಯಾನ. ಅದನ್ನು ಕಂಟ್ರೋಲ್ ಮಾಡಿ ನೀವು. ಅದು ನಿಮ್ಗೆ ಎಷ್ಟು ನೋಡಬೇಕು, ಏನು ನೋಡಬೇಕು ಅನ್ನೋದು ನಿಮಗೆ ಗೊತ್ತು. ಬರೀ ಈಗ ಜಗತ್ತಿನಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಮೊಬೈಲಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಒಳ್ಳೆಯದನ್ನು ಫಾಲೋ ಮಾಡಿ, ಒಳ್ಳೆ ಮಾರ್ಗವನ್ನು ಕಲೀರಿ. ಇದನ್ನು ನಾನು ಒಬ್ಬನೇ ಹೇಳ್ತಾ ಇರೋದಲ್ಲ, ಪ್ರೇರಣೆಯಿಂದ ಪ್ರೇರಣೆಗೊಂಡ ಪ್ರತಿಯೊಬ್ಬ ಸ್ಟೂಡೆಂಟ್ನ ಒಪಿನಿಯನ್ನು ಇದೆ. ಮತ್ತು ಪ್ರತಿಯೊಬ್ಬ ವಿಕಸಿತ್ ಭಾರತ್ ಮಾಡೋದಕ್ಕೆ ಯಾರು ಹೋರಾಡ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನ ನೀಡ್ತಿರೋದೇ ಈ ಫ್ಯಾಕ್ಟ್. ಒಳ್ಳೆ ರೀಸನ್ಗೆ ಯೂಸ್ ಮಾಡಿ ಸೋಷಿಯಲ್ ಮೀಡಿಯಾ. ಪ್ರೇರಣಾ ಇದ್ದಿದ್ದು ಎಲ್ಲಿ ಅಂತಂದರೆ, ನಮ್ಮ ಪ್ರಧಾನಮಂತ್ರಿಯವರ ವಡ್ನಗರಲ್ಲಿ, ಅವರು ಹುಟ್ಟಿ ಬೆಳೆದಂಥ ವಡ್ನಗರಲ್ಲಿ. ಆ ವಡ್ನಗರ್ ಏನು ಅಂತಂದರೆ, ಅದಕ್ಕೆ 3000ಗಿಂತ ಜಾಸ್ತಿ ಇತಿಹಾಸ ಇದೆ ಆ ವಡ್ನಗರ್ಗೆ. ಆ ವಡ್ನಗರಲ್ಲಿ ಅದೇನಂತ ಹೇಳ್ತಾರೆ ಅಂದರೆ, 7 ಸಲ ಬಿದ್ದು 7 ಸಲ ಎದ್ದಿದೆ ಅಂತ. ಅಷ್ಟು ಸಲ ಅದು ಏನು ಫುಲ್ಲು ಡೆಸ್ಟ್ರಾಯ್ ಆಗಿದೆ. ಆ ಡೆಸ್ಟ್ರಾಯ್ ಆದಂಥ ನಗರ ತಿರ್ಗಾ ಪುನಃಸ್ಥಾಪನೆ ಮಾಡಿ ತಿರ್ಗಾ ಕಟ್ಟಿದಾರಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅಲ್ಲಿ ಎಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಇದೆ ಅಂದರೆ, ನಾವು ಪ್ರೇರಣಾದಲ್ಲಿ 3 to 5:30 ನಮಗೆ ಹೊರಗಡೆ ವಿಸಿಟ್ ಮಾಡೋದಕ್ಕೆ ಅಂತಲೇ ಟೈಮ್. ಎಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಇದೆ ಅಂದರೆ, ಹಟ್ಕೇಶ್ವರ್ ಟೆಂಪಲ್ ಅಂತ, ಹಟ್ಕೇಶ್ವರ್ ಟೆಂಪಲ್, ಕೀರ್ತಿ ತೋರಣ. ಕೀರ್ತಿ ತೋರಣ ಅಂದರೆ ಸೋಲಂಕಿ ಪೀರಿಯಡಿನ ರಾಜ ತನ್ನ ವಿಕ್ಟ್ರಿಗೋಸ್ಕರ ಡೆಡಿಕೇಟ್ ಮಾಡಿ ಅದನ್ನು ಕಟ್ಟಿಸಿರೋದು ಕೀರ್ತಿ ತೋರಣ ಅಂತ. ಆಮೇಲೆ ಅಲ್ಲಿ ಸೇವಾಶ್ರಮ ಇದೆ. ಸೇವಾಶ್ರಮದಲ್ಲಿ ಅನೇಕ ವೃದ್ಧರು ಪಾಪ ಅವ್ರನ್ನ ಆ ಭಾವನೆಯನ್ನು ವ್ಯಕ್ತಪಡಿಸ್ತಾರಲ್ಲ, ಅವರ ಶೈಲಿಯಲ್ಲಿ ನಮಗೆ ಭಾಷೆ ಬರದೇ ಇರ್ಬೋದು, ಆದರೆ ಭಾವನೆ ಅರ್ಥ ಆಗುತ್ತೆ. ಅವ್ರ ಜೊತೆ ಸ್ಪೆಂಡ್ ಮಾಡಿದಂಥ ಟೈಮು ನನಗೆ ಇನ್ನೂ ಜ್ಞಾಪಕ ಇದೆ. ತುಂಬ ಎಮೋಷ್ನಲ್ ಆಗಿದ್ವಿ, ಅವರು ಕೂಡ ಎಮೋಷ್ನಲ್ ಆಗಿದ್ದರು. ನಮಗೆ ಅವರು ಸಮಾಧಾನ ಹೇಳ್ತಾಯಿದ್ರು, ಅಷ್ಟು ಅವರು ಪವರ್ ಆಗಿದ್ದಾರೆ. ನೆಕ್ಸ್ಟ್ ಆ ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನಲ್ಲಿ ಇನ್ನೊಂದು ಏನು ಮೇಯ್ನ್ ಥಿಂಗು ಅಂದರೆ, ನಮ್ಮ ಮೋದಿಯವರ ಟೀ ಸ್ಟಾಲ್ ಇತ್ತು ಅಲ್ಲಿ. ಆ ಟೀ ಸ್ಟಾಲ್ಗೆ ವಿಸಿಟ್ ಕೊಟ್ಟಿದ್ದಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತು ಅವರ ಕ್ಲೋಸ್ ರಿಲೇಟಿವ್ ಅಲ್ಲಿಗೆ ಗೆಸ್ಟಾಗಿ ಬಂದಿದ್ದರು. ಅವ್ರ ಹೆಸರು ಭರತ್ ಬಾಯಿ ಅಂತ. ಅವರು ಮೋದಿಯವರ ಬಾಲ್ಯ, ಆಮೇಲೆ ಅವ್ರ ಇನ್ನೊಂದು ಮೇನ್ ಥಿಂಗ್ ಏನಂತ ಹೇಳಿದ್ರೆ, ಅಲ್ಲಿ ವಾರ್ ನಡಿಬೇಕಾದ್ರೆ ಆ ವಾರಲ್ಲಿ ಮೋದಿಯವರು ಟೀ ಸಪ್ಲೈಯರಾಗಿ ಹೋಗ್ತಾ ಇದ್ದಾರಂತೆ. ಆಮೇಲೆ RSS ಪ್ರಚಾರಕ ಆಗಿ, ಮತ್ತು ನಮ್ಮ ಆ ಪ್ರೇರಣಾ ಬಿಲ್ಡಿಂಗಲ್ಲಿ ಮೋದಿಯವರ ಚಿಕ್ಕ ಚಿಕ್ಕ ಹೆಜ್ಜೆನೂ ಇಟ್ಟಿದ್ದಾರೆ. ಅಷ್ಟು ಚಿಕ್ಕ ಒಂದು ಸಾಧನೆನೂ ಅಲ್ಲಿ ಬುಕ್ ಮಾಡಿ ಮತ್ತು ಅಲ್ಲಿ ಫ್ರೇಮ್ ಹಾಕಿಸಿ ಎಲ್ಲ ಇಟ್ಟಿದ್ದಾರೆ. ಅವರ CM ಆಗಿರ್ಬೋದು, PM ಆಗಿರೋದಿರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಇಟ್ಟಿದ್ದಾರೆ. ಪ್ರೇರಣಾ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿ ಏನಿದ್ದಾರೆ ಅವ್ರು ತುಂಬ ಅಂದರೆ ತುಂಬ ಅದೃಷ್ಟವಂತರು. ಪ್ರತಿಯೊಬ್ಬರು ಸ್ಟೂಡೆಂಟ್ ಹೇಳ್ತಾ ಇರೋದೇನೆಂದರೆ, ಪ್ರೇರಣಾ ಅಂತ ಕಾರ್ಯಕ್ರಮಗಳು ಬಂದರೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿ, ಅಲ್ಲಿ ಕಲ್ತಿರೋವಂಥದ್ದನ್ನ ಪ್ರತಿಯೊಬ್ಬರಿಗೂ ಹಂಚಿ. ಆದ್ದರಿಂದ ನೀವು ಕೂಡ ಡೆವಲಪ್ ಆಗ್ತೀರಾ, ನಮ್ಮ ದೇಶ ಕೂಡ ಡೆವಲಪ್ ಆಗುತ್ತೆ. ಅಲ್ಲಿ ಇನ್ನೊಂದೇನಿದೆ ಅಂದರೆ ಸಬರ್ಮತಿ ನದಿ ಇದೆ. ತಾನಾ ರೀರಿ ಅಂತ ಇಬ್ಬರು ಅಕ್ಕ ತಂಗಿಯರು ಸಿಂಗರ್ಸು, ಅವ್ರದ್ದೊಂದು ಮ್ಯೂಸಿಯಂ ಇದೆ, ಆರ್ಟ್ ಗ್ಯಾಲರಿ ಇದೆ. ಇನ್ನೊಂದೇನು ಅಂತ ಅಂದರೆ ವರ್ಲ್ಡಲ್ಲೇ second largest museum, archaeological museum ಯಾವುದು ಅಂತ ಅಂದರೆ ವಡ್ನಗರಲ್ಲಿದೆ. ಅದು ರೀಸೆಂಟಾಗಿ ಕಟ್ಟಿರೋದು. ಏನು ಅಂತಂದರೆ ಇಡೀ ವರ್ಲ್ಡಲ್ಲೇ ಸೆಕೆಂಡ್ ಲಾರ್ಜೆಸ್ಟ್. ಪ್ರತಿಯೊಂದು ವಡ್ನಗರ್ ಸಿಕ್ಕಿರುವಂತಹ ಮಾನ್ಯುಮೆಂಟ್ಸು, ಅಲ್ಲಿ ಇದ್ದಂಥ ಹಳೇ ಸಿವಿಲೈಸೇಷನ್ನು ಪ್ರತಿಯೊಂದು ಇದೆ ಅಲ್ಲಿ. ಅದನ್ನು ವಿಸಿಟ್ ಮಾಡಿ ಅದ್ರ ಒಳಗಡೆ ಎಕ್ಸ್ಪ್ಲೋರ್ ಮಾಡೋಕ್ಕೆ 4 to 5 hours ಬೇಕು, ಅಷ್ಟು ಚೆನ್ನಾಗಿದೆ. ವಡ್ನಗರ್ಗೆ ಒಂದು ಹಿಸ್ಟೋರಿಕಲ್ ಪ್ಲೇಸ್ ಅಂತ ಏನು ಅನ್ಸ್ಕೊಂಡಿದೆಯಲ್ಲ, ಅದು 100 ಅಂದರೆ 100 ಅಲ್ಲ, 200% ಕೂಡ ಅದು ಹಿಸ್ಟೋರಿಕಲ್ ಪ್ಲೇಸು. ಚಾನ್ಸ್ ಸಿಕ್ಕಿದ್ರೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.